Friends, good morning, welcome to my YouTube channel. ಎಲ್ಲರೂ ಹೇಗಿದೆ? ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ಬುಧವಾರ ಬೆಳಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಟೈಮ್ ಬಂದು 6:45 ಆಗಿದೆ. ಸೊ ನಮ್ಮ ಮನೆಯವ್ರ ಬಾಕ್ಸ್ಗೆ ಇವತ್ತು ಟೊಮೆಟೊ ಗೊಜ್ಜು ಮಾಡಬೇಕು. ಸೊ ಬನ್ನಿ, ಟೊಮೆಟೊ ಗೊಜ್ಜು ಹೇಗೆ ಮಾಡ್ತೀನಿ, ಏನೇನು ಹಾಕ್ತೀನಿ ಅಂತ ನಾನು ನಿಮಗೂ ತೋರಿಸ್ಕೊಡ್ತೀನಿ. ಮತ್ತು ಅವ್ರ ನಾಷ್ಟಕ್ಕೆ ಬಂದ್ಬಿಟ್ಟು ನಿನ್ನೆ ಸೊಪ್ಪು ಸಾರು ಮಾಡಿದ್ನಲ್ವ, ಸೊ ಅವ್ರಿಗೆ ತುಂಬ ಇಷ್ಟ ಆಗಿದೆ. ಸೊ ಹಾಗಾಗಿ ಬೆಳಗ್ಗೆ ನಾಷ್ಟಕ್ಕೆ ಸೊಪ್ಪು ಸಾರೇ ತಿಂತೀನಿ ಅಂತ ಹೇಳಿದ್ದಾರೆ. ಸೊ ಬನ್ನಿ ಫ್ರೆಂಡ್ಸ್, ಬೇಗ ಟೊಮೆಟೊ ಗೊಜ್ಜು ಮಾಡೋಣ.
ಈಗ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕ್ಕೊಂಡು ಸಾಸಿವೆ ಚಿಟಪಟ ಆದಮೇಲೆ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಎಲ್ಲ ಒಂದು ಸ್ವಲ್ಪ ಫ್ರೈ ಆಗಬೇಕು. ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಬಿಡಿಸಿ ಜಜ್ಜಿ ಇರೋ ಬೆಳ್ಳುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಬೆಳ್ಳುಳ್ಳಿ ಫ್ಲೇವರೆಲ್ಲ ಟೊಮೆಟೊ ಗೊಜ್ಜಲ್ಲಿ ಬಿಡಬೇಕು, ಆಗ ತುಂಬ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿನೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕೂಡ ತುಂಬ ಫ್ರೈ ಮಾಡ್ಕೊಳ್ಳೋದು ಬೇಡ, ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಈರುಳ್ಳಿನೂ ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಈಗ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಣ್ಣಾಗಿರೋದು ಮತ್ತು ಸಣ್ಣ ಸಣ್ಣ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಆಗ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಬೇಗ ಕೂಡ ಬೇಯುತ್ತೆ. ಸೊ ಈಗ ಟೊಮೆಟೊ ಬೇಯೋಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬೇಯಿಸ್ಕೊಳ್ತೀನಿ. ನೋಡಿ, ಟೊಮೆಟೊ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ಈಗ ಒಂದು ಸ್ವಲ್ಪ ಅರ್ಶಿನದ ಪುಡಿ ಮತ್ತು ಸಾಂಬಾರು ಪುಡಿ ಇದಿಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಟೊಮೆಟೊ ಗೊಜ್ಜು ರೆಡಿ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಒಂದು ಸ್ವಲ್ಪ ನೆನೆಸಿದ್ದೆ ಜ್ಯೂಸ್ ಮಾಡೋಣ ಅಂತ. ಇದ್ರ ಜೊತೆ ನೀವು ಬಾಳೆಹಣ್ಣು ಹಾಕ್ಕೊಂಡು ಮಾಡಿಕೊಂಡ್ರು ಚೆನ್ನಾಗಿರುತ್ತೆ, ಹಾಗೆ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ನಾನು ಇವತ್ತು ಸ್ವಲ್ಪ ಹಾಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬಾಳೆಹಣ್ಣು ಇರಲಿಲ್ಲ, ಹಾಗಾಗಿ ಡ್ರೈ ಫ್ರೂಟ್ಸ್ ಎಲ್ಲ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಹಾಲು ಹಾಕ್ಕೊಂಡು ಮತ್ತು ಆಮೇಲೆ ಮಾಡ್ಕೊಳ್ತಿದ್ದೀನಿ. ಹಾಲು ಫಸ್ಟ್ಗೆ ಹಾಕೋದಕ್ಕೆ ಹೋಗ್ಬಿಡಿ, ಡ್ರೈ ಫ್ರೂಟ್ಸ್ ಎಲ್ಲ ಮೆದ್ಗೋದಿಲ್ಲ. ಸೊ ಫಸ್ಟು ಡ್ರೈ ಫ್ರೂಟ್ಸ್ ಮಾಡಿಕೊಂಡು ಆಮೇಲೆ ಹಾಲು ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ಹೊತ್ತು ಕುಡಿದ್ರೆ ಎನರ್ಜಿ ಬೂಸ್ಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಈಗ ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಜ್ಯೂಸ್ ಕೊಟ್ಟಿದ್ದೀನಿ, ಮತ್ತು ಸೊಪ್ಪು ಸಾರು ಮತ್ತು ಅನ್ನ ಉಪ್ಪಿನಕಾಯಿ ಹಾಕ್ಕೊಟ್ಟಿದ್ದೀನಿ.
ಫ್ರೆಂಡ್ಸ್, ನೋಡಿದ್ರಲ್ಲ ಟೊಮೆಟೊ ಗೊಜ್ಜು ಹೇಗೆ ಮಾಡಿದೆ ಅಂತ. ನಮ್ಮ ಮನೆಯವ್ರು ಈಗ ತಾನೇ ನಾಷ್ಟ ಮಾಡಿಕೊಂಡು ಕೆಲ್ಸಕ್ಕೆ ಹೊರಟ್ರು. ಸೊ ಈಗ ತಾನೇ ನಾನು ಮನೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ವಾಷಿಂಗ್ ಮಿಷಿನ್ ಬೆಡ್ಶೀಟ್ ಹಾಕಿದ್ದೀನಿ, ಒಗಿತಾ ಇದೆ. ಸೊ ಅಷ್ಟರಲ್ಲಿ ದ್ರಾಕ್ಷಿ ನೆನೆಸಿಟ್ಟಿದ್ನಲ್ವ, ಸೊ ದ್ರಾಕ್ಷಿ ತಿನ್ನೋಣ ಅಂತ. ಏನಕ್ಕೆ ಇವತ್ತು ಬರೀ ಡ್ರೈ ಫ್ರೂಟ್ಸ್ ಅಂದರೆ, ಇನ್ಮೇಲೆ ಬರೀ ಡ್ರೈ ಫ್ರೂಟ್ಸು ತರಕಾರಿ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ನನ್ನ ಹಾಸ್ಪಿಟಲ್ಗೆ ಹೋಗಿದ್ನಲ್ಲ, ಡಾಕ್ಟ್ರ್ ಹೇಳ್ತಾಯಿದ್ರು ಮೈಲಿ ಬ್ಲಡ್ ಇಲ್ಲ ಅಂತ. ಸೊ ಹಾಗಾಗಿ ನಾನು ಡ್ರೈ ಫ್ರೂಟ್ಸ್ ಎಲ್ಲ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಮತ್ತು ತರಕಾರಿಗಳು ಹೆಚ್ಚು. ಫ್ರೆಂಡ್ಸ್, ಈಗ ಮನೆ ಕೆಲಸ ಎಲ್ಲ ಆಯಿತು. ಬೀಟ್ರೋಟ್ ಕಟ್ ಮಾಡ್ಕೊಂಡಿದ್ದೀನಿ ತಿನ್ನೋಣ ಅಂತ. ಯಾಕಂದರೆ ಡಾಕ್ಟ್ರ್ ಹೇಳಿದ್ರಲ್ವ ಮೈಲಿ ಬ್ಲಡ್ ಇಲ್ಲ ಅಂತ. ಸೊ ಹಾಗಾಗಿ ದಿನಕ್ಕೆ ಒಂದು ಕ್ಯಾರೆಟು ಒಂದು ಬೀಟ್ರೋಟ್ ತಿನ್ನೋಣ ಅಂತ. ಸೊ ಮನೆ ಕೆಲಸ ಎಲ್ಲ ಮುಗೀತು. ಈಗ ಟೈಮ್ ಬಂದು 11:45 ಆಗಿದೆ, ಸಾರಿ 10:45 ಆಗಿದೆ. ಇನ್ನು ನಾನು ರೆಡಿಯಾಗಿ ದೇವ್ರ ಸಾಮಾನು ತೊಳೆಯೋಷ್ಟರಲ್ಲಿ 12 ಗಂಟೆ ಮೀರೋಗುತ್ತೆ. ಸೊ ಹಾಗಾಗಿ ಮಧ್ಯಾಹ್ನಕ್ಕೆ ಮಾಡ್ಕೊಳ್ಳೋಣ ಅಂತ. ಸೊ ಈಗ ರೆಸ್ಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬೀಟ್ರೋಟ್ ತಿನ್ಕೊಂಡು ರೆಸ್ಟ್ ಮಾಡ್ತೀನಿ. ಫ್ರೆಂಡ್ಸ್, ಈಗ ಮತ್ತೆ ಮಧ್ಯಾಹ್ನ ಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೀನಿ. ಈಗ ಫ್ರೆಶ್ ಆಗಿದ್ದೀನಿ. ಸೊ ಇನ್ನೂ ಸೋಫಾ ಕವರ್ಸ್, ದಿವಾನ ಕವರ್ ಏನೂ ಹಾಕಲಿಲ್ಲ. ಸೊ ಟೈಮ್ ಬಂದು 2:30 ಆಗಿದೆ. ಫಸ್ಟು ಈಗ ಊಟ ಮಾಡಿಕೊಂಡು ಆಮೇಲೆ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಹೋಗೋಣ. ಹತ್ತತ್ರ 5 ದಿನ ಆಗಿದೆ, 6 ದಿನ ಆಗಿದೆ ಹುಷಾರಿಲ್ಲ ಅಲ್ವಾ, ಅದು ಸೇರಿಸಿ ಹಾಂ ಹಾಂ 6 ದಿನ ಆಗಿದೆ. 6 ದಿನ ಆಗಿದೆ ದೇವ್ರ ಮನೆ ಕ್ಲೀನ್ ಮಾಡಿ. ಸೊ ಈಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಸಂಜೆ ಬೇಗ ದೇವಸ್ಥಾನಕ್ಕೆ ಹೋಗಬೇಕು, ಹಾಗೆ ಮನೆಯಲ್ಲೂ ಪೂಜೆ ಮಾಡಬೇಕು. ನೋಡೋಣ ಇವತ್ತು ಮನೇಲಿ ಪೂಜೆ ಮಾಡೋಕ್ಕಾಗುತ್ತಾ ಇಲ್ವಾ ಅಂತ, ಯಾಕಂದರೆ ನನಗೆ ಇನ್ನೂ ಹಾಗೆ ಇದೆ, ತಲೆಗೆ ಸ್ನಾನ ಬೇರೆ ಮಾಡಿದ್ದೀನಿ. ಸಾಯಂಕಾಲ ಅಷ್ಟರಲ್ಲಿ ಇನ್ನೂ ಜಾಸ್ತಿ ಆಗುತ್ತೋ ಕಮ್ಮಿ ಆಗುತ್ತೋ ಗೊತ್ತಿಲ್ಲ. ಸೊ ಈಗ ಫಸ್ಟು ಊಟ ಮಾಡಿಬಿಟ್ಟು ಟ್ಯಾಬ್ಲೆಟ್ ಹಾಕ್ಕೊಂಡ್ಬಿಡ್ತೀನಿ, ಅದಂಗಾಗಲಿ ಅಂತ. ಆಮೇಲೆ ಮುಂದಿನ ಕೆಲಸ ನೋಡೋಣ ಬನ್ನಿ.
ಸೊ ಫ್ರೆಂಡ್ಸ್, ಈಗ ತಾನೇ ಊಟ ಮಾಡಿಕೊಂಡು ಈಗ ದೇವ್ರ ಸಾಮಾನೆಲ್ಲ ಎತ್ಕೊಂಡು ಎಲ್ಲ ತೊಳೆದಿದ್ದೀನಿ. ಈಗ ತೊಳೆದ್ಬಿಟ್ಟು ಹುಣಸೆಹಣ್ಣು ಮತ್ತು ಪೀತಾಂಬರಿ ಎರಡೂ ಹಾಕಿ ದೇವ್ರ ಸಾಮಾನು ತೊಳೆದು ಈಗ ಒರೆಸಿಟ್ಕೊಳ್ತಾ ಇದ್ದೀನಿ. 2 ವಾರಕ್ಕೆ ಒಂದು ಸತಿ ನಾನು ಈ ಥರ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ತೀನಿ. ವಾರ ವಾರ ಏನು ಮಾಡೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ನೀಟಾಗೇ ಇರುತ್ತೆ ಅಂತ ವಾರ ವಾರ ಮಾಡೋದಿಲ್ಲ. 2 ವಾರಕ್ಕೆ ಒಂದು ಸತಿ ಈ ಥರ ಮಾಡ್ಕೊಳ್ತೀನಿ. ಈಗ ಫೋಟೋಗಳು ಮತ್ತು ವಿಗ್ರಹಗಳು ಗಣೇಶದ ಎರಡಿದೆ, ಅದೆರಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅದೆಲ್ಲ ಕ್ಲೀನ್ ಮಾಡಿಕೊಂಡು ಅದಕ್ಕೂ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಳ್ತಾ ಇದ್ದೀನಿ ನೀಟಾಗಿ ಒರೆಸ್ಕೊಂಡು. ನಮ್ಮ ಮನೇಲಿ ಅದೇ ರಾಧಾಕೃಷ್ಣಂದು ವಿಗ್ರಹ ಇದೆಯಲ್ಲ, ಅದನ್ನು ತೊಗೊಂಡೋಗಿ ದೇವಸ್ಥಾನಕ್ಕೆ ಹೋಗ್ತೀನಲ್ಲ ಅಲ್ಲಿ ಇಟ್ಬೇಡ ಅಂತ ಅಂದ್ಕೊಳ್ತಾ ಇದ್ದೀನಿ. ಬಟ್ ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಯಾಕಂದರೆ ನಮ್ಮ ಮನೆ ಸ್ವಲ್ಪ ದೇವ್ರ ಮನೆ ಸ್ವಲ್ಪ ಚಿಕ್ಕದಿರೋದ್ರಿಂದ ನನಗೆ ಹಬ್ಬಗಳು ಮಾಡಿದಾಗ ಪ್ರಸಾದ ಎಲ್ಲ ಇಡೋದಕ್ಕೆ ಜಾಗ ಇಲ್ಲ. ಸೊ ರಾಧಾಕೃಷ್ಣಂದು ಎರಡಿದೆ ಅಲ್ವಾ, ಸೊ ಅದಕ್ಕೋಸ್ಕರ ಅದನ್ನು ತೊಗೊಂಡೋಗಿ ಇಡೋಣ ಅಂತ ಇದ್ದೀನಿ, ಅದನ್ನು ಮತ್ತು ಗಣೇಶದು. ಸೊ ನೋಡಬೇಕು ಯಾವಾಗ ದೇವಸ್ಥಾನಕ್ಕೆ ಹೋಗ್ತೀನೋ ಗೊತ್ತಿಲ್ಲ, ಹೋದಾಗ ಅದನ್ನು ತೊಗೊಂಡೋಗಿ ಇಟ್ಬಿಡ್ತೀನಿ. ಸೊ ಈಗ ಫೋಟೋಗಳೆಲ್ಲ ಒರೆಸಿದಾಯಿತು. ಫೋಟೋಗಳಿಗೆ ಈಗ ಗಂಧದಿಂದ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಗಂಧ ಮತ್ತು ಕುಂಕುಮ ಎರಡೂ ಇಟ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಗಂಧದಲ್ಲಿ ಇಟ್ಕೊಂಡ್ರೆ, ನಿಜವಾಗ್ಲೂ ಸ್ಮೆಲ್ ಬರುತ್ತೆ. ನಾನು ಮುಂಚೆ ಈ ಬುತ್ತಿಯಲ್ಲಿ ಇಡ್ತಾ ಇದ್ದೆ, ಈಗ ಗಂಧದಲ್ಲಿ ಇಡ್ತಾ ಇದ್ದೀನಿ. ಅದು ಸ್ಮೆಲ್ಲೇ ಒಂಥರ ಸೂಪರಾಗಿರುತ್ತೆ ಅಂದ್ಕೊಳ್ಳಿ, ಒಳ್ಳೆ ದೇವಸ್ಥಾನ ಸ್ಮೆಲ್ ಬರ್ತಾ ಇರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿ ಇಡ್ತಾ ಇದ್ದೀನಿ. ಸೊ ಈಗ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡಿದ್ದಾಗ ಎಲ್ಲ ಫೋಟೋಗೆಲ್ಲ ಅಲಂಕಾರ ಮಾಡಿದ್ದಾಯಿತು. ದೇವ್ರ ಮನೆ ಕೂಡ ಒರೆಸ್ಕೊಂಡು ನೋಡಿ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಕಲಶಕ್ಕೆ ಎಲೆ ಮತ್ತು ಹೂವು ತರಬೇಕು, ಇರಲಿಲ್ಲ ಮನೇಲಿ. ಸೊ ಹಾಗಾಗಿ ಸಂಜೆ ಹೋಗ್ಬಿಟ್ಟು ತರೋಣ ಮತ್ತು ಪೂಜೆ ನಾಳೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ ಫ್ರೆಂಡ್ಸ್. ಯಾಕಂದರೆ ಆಗಲಿಲ್ಲ, ಟ್ಯಾಬ್ಲೆಟ್ ಬೇರೆ ತೊಗೊಂಡಿದ್ನಲ್ಲ. ಸೊ ಇಷ್ಟು ಮಾಡೋಷ್ಟರಲ್ಲೇ ಸಾಕಾಯಿತು. ದೇವ್ರ ಮನೆ ಕ್ಲೀನ್ ಮಾಡ್ಬೇಕಂದ್ರೆ ಒಂದಿನ ಬೇಕೇ ಬೇಕು. ಸೊ ಇದರಲ್ಲೇ ಅರ್ಧ ದಿನ ಮುಗ್ದೋಯ್ತು. ಸೊ ಹಾಗಾಗಿ ಇವತ್ತು ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗುವಷ್ಟೆಲ್ಲ ಎನರ್ಜಿ ಇಲ್ಲ ಅಂದ್ಕೊಂಡು ಇವತ್ತೇನು ಮಾಡೋದಕ್ಕೆ ಹೋಗಲಿಲ್ಲ. ಹಾಗೆ ಬಾಗಿಲು ಮೇಲೆಲ್ಲ ಓಮು ಸ್ವಸ್ತಿಕು ತ್ರಿಶೂಲ ಎಲ್ಲ ಬರ್ಕೊಂಡು ಅದಕ್ಕೂ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ಹಾಗೆ ಹೊಸ್ಲು ಕೂಡ ಇವತ್ತೇ ತೊಳ್ಕೊಂಬೇಡ, ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡೋಣ ಅಂದ್ಕೊಂಡು ಇವತ್ತೇ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹೊಸ್ಲೂ ತೊಳ್ಕೊಂಡು ಅದಕ್ಕೂ ಅರಿಶಿನ ಕುಂಕುಮ ಇಟ್ಟು ಒಂದು ಸ್ವಲ್ಪ ರಂಗೋಲಿ ಹಾಕ್ಕೊಳ್ತಾಯಿದ್ದೀನಿ. ನಾನು ಬಾಗಿಲು ಮುಂದೆ ರಂಗೋಲಿ ಹಾಕ್ಕೊಳ್ಬೇಕು ಅಂತ ತುಂಬ ಟ್ರೈ ಮಾಡ್ತಿದ್ದೀನಿ, ಆದರೆ ಏನೂ ಮಾಡೋಕ್ಕಾಗ್ತಿಲ್ಲ. ನೋಡಿ ಅಲ್ಲಿ ಹುಲ್ಲೆಲ್ಲ ನಾನು ಎಷ್ಟು ಕಿತ್ತಾಕ್ತಾ ಇರ್ತೀನೋ ಅಷ್ಟು ಬರ್ತಾನೆ ಇರುತ್ತೆ. ಅದು ಒಂದು ಸ್ವಲ್ಪ ನಂಗೆ ಬೇಜಾರಾಗ್ತಾಯಿದೆ. ಬಟ್ ರಂಗೋಲಿ ಹಾಕಬೇಕು ಅಂತ ನಂಗೆ ತುಂಬ ಇಷ್ಟ, ಬಟ್ ರಂಗೋಲಿ ಹಾಕೋದಕ್ಕೆ ಆಗ್ತಾಯಿಲ್ಲ. ಅದು ಯಾವಾಗ ಅದು ಮುಂದೆ ಎಲ್ಲ ಸರಿ ಹೋಗುತ್ತೋ ಗೊತ್ತಿಲ್ಲ. ನೋಡಿ ಇಷ್ಟು ಮಾತ್ರ ರೆಡಿ ಮಾಡ್ಕೊಂಡಿದ್ದೀನಿ.
ಇದೆಲ್ಲ ಮಾಡೋಷ್ಟರಲ್ಲೇ 5:45 6 ಗಂಟೆ ಹತ್ತತ್ರ ಆಗೋಗಿತ್ತು. ಸರಿ ಹೋಗಿ ಮತ್ತು ಎಲೆನೂ ಕಲಶಕ್ಕೆ ಹೂವು ತೊಗೊಂಬಂದೆ. ಅದು ತೊಗೊಂಬರೋಷ್ಟ್ರಲ್ಲಿ 6:15 ಆಯಿತು. ಇನ್ನು ಅಡುಗೆ ಕೂಡ ಮಾಡಿಟ್ಬೇಡ, ಆಮೇಲೆ ಒಟ್ಟಿಗೆ ರೆಸ್ಟ್ ಮಾಡೋಕ್ಕಾಗುತ್ತೆ ಅಂದರೆ ಚಟ್ನಿ ಮತ್ತು ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ಅಂತ ಕಡಲೆಬೀಜ ಫ್ರೈ ಮಾಡ್ಕೊಳ್ತಿದ್ದೀನಿ. ಅಲ್ಲಿ ತೋರಿಸಿದ್ನಲ್ಲ, ಹಸಿಮೆಣ್ಸಿನ್ಕಾಯಿ, ಸಾರಿ ಒಣಗಿದ ಮೆಣಸಿನ್ಕಾಯಿ, ಕೊತ್ತಂಬರಿ, ಉಪ್ಪು, ಹುಣಸೆಹಣ್ಣು, ಬೆಳ್ಳುಳ್ಳಿ ಇದಿಷ್ಟು ಫ್ರೈ ಮಾಡ್ಕೊಳ್ಬೇಕು. ಚಟ್ನಿ ಅಂತೂ ಸಿಂಪಲಾಗಿ ಮಾಡೋದು ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ಮತ್ತು ಸೌತೆಕಾಯಿ ತಂದಿದ್ರು ನಮ್ಮ ಮನೆಯವರು, ಅದನ್ನು ಕಟ್ ಮಾಡಿಕೊಟ್ಟೆ. ಆಮೇಲೆ ಸೈಡ್ಸ್ಗೆ ಇನ್ನೂ ಏನಾದರೂ ಮಾಡೋಣ ಅಂದ್ಕೊಂಡು ಹಾಗೆ ಆಮ್ಲೆಟ್ ಕೂಡ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಪೆಪ್ಪರು, ಉಪ್ಪು ಇದಿಷ್ಟು ಹಾಕ್ಕೊಂಡು 2 ಮೊಟ್ಟೆ ಹಾಕ್ಕೊಳ್ತಾಯಿದ್ದೀನಿ. ನಿಮಗೆ ಬೇಕಾದ್ರೆ ಕೊತ್ತಂಬರಿನೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸಿಂಪಲಾಗಿ ಮಾಡ್ತಾ ಇರೋದ್ರಿಂದ ಇಷ್ಟೇ ಸಾಕು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ತೀನಿ. ಎಣ್ಣೆ ಹಾಕ್ಕೊಂಡು ಈಗ ಇದು ಆಮ್ಲೆಟ್ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಂಡು ಫುಲ್ಲು ಸ್ಪ್ರೆಡ್ ಮಾಡ್ಕೊಳ್ಬೇಕು. ಸೊ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ವೀಡಿಯೋ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವೀಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.